ನಮಸ್ಕಾರ. ಇವತ್ತು ನಾವು ಪ್ರಗತಿಪರ ರೈತರಾದಂಥ ರಾಧಾಕೃಷ್ಣ ಅವರ ರಾಗಿ ಸಾಕಿನಲ್ಲಿ ಇವತ್ತಿದ್ದೀವಿ. ಇಲ್ಲಿ ಏನು ಗುಣಿ ಪದ್ಧತಿಯಲ್ಲಿ ರಾಗಿ ಬೆಳೆದ್ರೆ ಏನು ಅನುಕೂಲ ಆಗತ್ತೆ, ಹೆಚ್ಚು ಹೆಚ್ಚು ಲಾಭ ಪಡಿಬೋದು ಅನ್ನೋದನ್ನು ನಾವು ಇವಾಗ ನೋಡೋಣ. ಇವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಈ ಪ್ರಾತ್ಯಕ್ಷಿಕೆಯನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ತಾವು ರಾಧಾಕೃಷ್ಣ ಅವರೇ, ತಾವು ಇದರಿಂದ ಏನು ಅನುಕೂಲ ಆಗಿದೆ ಅನ್ನೋದನ್ನು ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ತಲತಲಾಂತರದಿಂದ ರಾಗಿ ಬೆಳೆಯನ್ನು ಬೆಳೀತಾ ಇದ್ದೀವಿ. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ರಾಗಿ ಚೆಲ್ಲೋದು ರಾಗಿ ಚೆಲ್ಲೋದಕ್ಕೆ ನಮಗೆ ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಚೆಲ್ಬೋದು, ಮೂವತ್ತು ಕೆ ಜಿನೂ ಚೆಲ್ಬೋದು. ಮತ್ತು ಅದು ರಾಗಿಯನ್ನು ನಾವು ಬಿತ್ತನೆ ಮಾಡಿದಾಗ ಆ ಪೈರು ಏನು ಮಾಡೋದಂದರೆ ದೊಡ್ಡ ಸಾಹಸ ಮಾಡಬೇಕಾಗುತ್ತೆ. ಏನೋ ಒತ್ತಾಗಿ ಬಂದ್ಬಿಡೋದು ಅದನ್ನು ತೆಗೆಯೋದಕ್ಕೆ. ಆಮೇಲೆ ಏನೋ ಆವತ್ತು ದಿವಸ ನಾವು ಅವಿಭಕ್ತ ಕುಟುಂಬಗಳಿರ್ತಾ ಇತ್ತು, ಮತ್ತು ನಮಗೆ ಕೃಷಿ ಕಾರ್ಮಿಕರು ಕೊರತೆ ಇರಲಿಲ್ಲ. ಏನೋ ಮಾಡಿ ಏನೋ ಬೆಳೀತಾ ಇದ್ವು, ನಾವು ಅವರೆಲ್ಲ ನಡೆಸ್ತಾ ಇದ್ವಿ. ಇತ್ತೀಚೆಗೆ ಏನಾಗಿದೆ, ಕೃಷಿ ಕಾರ್ಮಿಕರ ಕೊರತೆ ಆದಾಗ ನಾವು ಕೆ ವಿ ಕೆ ನಮ್ಮ ಚಿಂತಾಮಣಿಯನ್ನು ಸಂಪರ್ಕ ಮಾಡಿದ್ವು. ಅವರು ಸರ್ ಹೊಸ ಪದ್ಧತಿ ಅಂದರೆ ನಿಮಗೆ ಹೊಸ ಪದ್ಧತಿ, ಈ ಗುಣಿ ಇದರಲ್ಲಿ ಮಾಡಿ ಅಂತ ಅವರು ನಮಗೆ ಒಂದು ಸಲಹೆ ಕೊಟ್ಟರು. ಅವ್ರು ಸಲಹೆ ಏನು ಕೊಟ್ಟರು ಅಂತ ಹೇಳಿದ್ರೆ, ಒಂದೂವರೆಗೆ ಒಂದೂವರೆ ಅಂತ ಹೇಳಿದ್ರು. ನಾನು ಇರ್ಲಿಲ್ಲಪ್ಪ, ಯಾಕಂತ ಇವ್ರದ್ದು ಇರಲಿ ಅಂತ ನಾನು ಒಂದು ಅರ್ಧ ಅಡಿ ಅದರಲ್ಲಿ ಕಮ್ಮಿ ಮಾಡಿ ಅಡಿಗೆ ಒಂದು ಒಂದು ಹದಿನಾರು, ಅವ್ರು ಹದಿನೈದು ದಿವಸ ಹೇಳಿದ್ರು, ನಾವು ಒಂದು ಹದಿನಾರು ಇಲ್ಲ ಹದಿನೇಳು ದಿವಸ ಆಗಿರ್ಬೋದು, ಒಂದೊಂದು ಪೈರು ನಾಟಿ ಮಾಡಿದ್ವಿ, ಅಡಿಗೆ ಒಂದೊಂದು ಪೈರು. ಮತ್ತು ಇದನ್ನು ನಾನು ಸಾವಯವ ಮತ್ತು ಎರೆಹುಳ ಗೊಬ್ಬರದಲ್ಲೇ ಬೆಳೆದಿದ್ದೀನಿ. ಇದಕ್ಕೆ ನಾವು ಯಾವುದೇ ಅಂತ ರಾಸಾಯನಿಕ ಗೊಬ್ಬರ ಬಳಸಿಲ್ಲ. ಮತ್ತು ಎರೆಜಲ ಒಂದೆರಡು ಸಲ ನಾವು ನಮ್ಮದೇ ಎರೆಜಲದಲ್ಲಿ ನಾವು ಇದನ್ನು ಸ್ಪ್ರೇ ಮಾಡಿದ್ವಿ, ಇದು ಮಾಡಿದ್ವಿ. ಒಂದು ಪೈರಿಗೆ ಹದಿನೈದರಿಂದ ಇಪ್ಪತ್ತು ಇದು ಬಂದಿದೆ ತಂದೆ, ಹದಿನೈದು ಇಪ್ಪತ್ತು ಬಂದಿದೆ. ಮತ್ತು ಒಂದು ಇದರಲ್ಲಿ ಎಂಟರಿಂದ ಹನ್ನೊಂದರಿಂದ ಹನ್ನೆರಡು ಇದೆ. ಇದು ಏನು ಪಕ್ಕದ ಇದು ಈ ಇಳುಕುಗಳು ಇದು ಬಂದು ಎಂಟರಿಂದ ಹನ್ನೆರಡುವರೆಗೂ ಇದೆ. ಮತ್ತೆ ನೀವು ನೋಡ್ಬೋದು ಈ ರಾಗಿ ಗುಣಮಟ್ಟ, ಒಂದೇ ಒಂದು ರೋಗದ ತಣ್ಣೆ ನಿಮಗೆ ಇದು ನೋಡಿ ಈ ಎಕರೆಯಲ್ಲಿ ಕಾಣಿಸ್ತಾ ಇಲ್ಲ ಎಲ್ಲಿ. ಮತ್ತೆ ಇದು ಈ ಇದು ಈ ರಾಗಿ ತುಂಬಾ ಗುಣಮಟ್ಟದಿಂದ ಇದೆ. ಮತ್ತೆ ನಾವು ಶೇಖರಣೆ ಮಾಡೋದು ಕೂಡ ತುಂಬಾ ಅನುಕೂಲ ಆಗ್ತದೆ. ಇದು ರಾಗಿನೂ ಒಳ್ಳೆ ಗುಣಮಟ್ಟ ಇರ್ತದೆ ಮತ್ತು ಹುಲ್ಲು ಕೂಡ ಗುಣಮಟ್ಟ ಇರ್ತದೆ. ಅದರಿಂದ ಎಲ್ಲ ರೈತರು ಈ ಈ ಪದ್ಧತಿಯನ್ನ ನಾನು ಏನು ಕೆ ವಿ ಕೆಯಿಂದ ಸಲಹೆ ಪಡೆದು ಏನು ಬೆಳೆದಿದ್ದೀನೋ ನಮ್ಮ ರೈತ ಬಾಂಧವರು ಕೂಡ ಇದನ್ನು ನಾವು ಬೆಳಿಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಈಗ ಎಕರೆಗೆ ಎಷ್ಟು ಇಳುವರಿ ಪಡಿಬೋದು, ಅಂದಾಜು ಮಾಡ್ಬೋದು
ಹ್ಞೂ ಸರ್, ನಾನು ಇವಾಗ ಇದನ್ನ ಇಪ್ಪತ್ತ್ ಮೂರರಿಂದ ನಾನು ಇಪ್ಪತ್ತೈದುವರೆಗೂ ನಮಗೆ ಕ್ವಿಂಟಾಲ್.
ಕ್ವಿಂಟಾಲ್? ಮತ್ತೆ ಇದು ಒಂದೊಂದು ಗಿಡದಲ್ಲೂ ಎಷ್ಟು ಇವು ತೆಂಡೆ ಬಂದಿದ್ದಾವೆ?
ಸರ್, ಇವು ಹದಿನೈದರಿಂದ ಇಪ್ಪತ್ತರವರೆಗೂ ಇದೆ, ಹದಿನೈದರಿಂದ ಇಪ್ಪತ್ತವರೆಗೂ ಇದೆ. ಮತ್ತೆ ಈ ಹುಲ್ಲು ನಿಮ್ಗೆ ಎರಡು ಎಕರೆ ಅಷ್ಟು ಆಗ್ತದೆ. ಈ ರಾಗಿ ಇದು ಇದೆಲ್ಲ ಇದು ಇವತ್ತು ಈ ಈ ಕೃಷಿ ಕಾರ್ಮಿಕರ ಕೊರತೆಯಲ್ಲಿ ನಮಗೆ ರಾಗಿ ಇಳುವರಿ ಜಾಸ್ತಿ ಆಯಿತು, ಹುಲ್ಲುನು ಜಾಸ್ತಿ ಆಯಿತು, ಶ್ರಮ ಕಮ್ಮಿ ಆಗಿದೆ. ನಮ್ಗೆ ಶ್ರಮನೇ ಗೊತ್ತಾಗ್ಲಿಲ್ಲ
ಈಗ ಈ ಪದ್ಧತಿಯನ್ನ ಬೇರೆ ರೈತರಿಗೆ ನೀವು ನಿಮ್ಮನ್ನು ಬಂದು ಕೇಳ್ತಾ ಇದ್ದಾರಾ? ಇದನ್ನ ನೀವು ಹೇಳ್ತಾ ಇದ್ದೀರಾ ಅವ್ರಿಗೆ?
ಸರ್. ಇಲ್ಲಿ ನಾನಾ ಜನ ಬರ್ತಾ ಇರ್ತಾರೆ, ಧರ್ಮಸ್ಥಳ ಸಮಾಜ ಗ್ರಾಮೀಣ ಅಭಿವೃದ್ಧಿ ಯೋಜನೆಯವರು ಬರ್ತಾ ಇರ್ತಾರೆ, ತಮ್ಮ ಇಲಾಖೆ ಅಂತ ಯಾರಾದ್ರೂ ಬೈದರು ರೈತರು ಬಂದ್ರೆ ಮತ್ತೆ ಕಳಿಸ್ತಾ ಇದ್ದೀವಿ. ಎಲ್ಲರೂ ನೋಡಿ ಆಶ್ಚರ್ಯಚಕಿತರಾಗಿದ್ದಾರೆ. ನಮ್ಮೂರ ಕೂಡ ರೈತರು ಕೂಡ ಈ ಪದ್ಧತಿಯಲ್ಲಿ ನಾವು ಬೆಳಿಬೇಕು ಅನ್ನೋದು ಆಗಲೇ ಅವ್ರಿಗೆ ತುಂಬಾ ಆಸಕ್ತಿಯಿಂದ ಕಾಯ್ತಾ ಇದ್ದಾರೆ ಈ ಪದ್ಧತಿಯನ್ನು ಅಳವಡಿಸ್ಕೋಬೇಕು ಅಂತ.
ಹಾಂ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಮತ್ತೆ ಈಗ ಇದ್ರ ಜೊತೆಗೇನೆ ಇದು ಏನು ನೀವು ಅಂತರ್ ಬೇಸಾಯ ಮಾಡಿದಿರ, ಇದೇನು ಅವರೇನ?
ಅವರೇ ಅವರೇ ಸರ್, ಇವಾಗ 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 ನಾವು ಕಟ್ ಮಾಡ್ತೀವಿ. ಇವಾಗ ನಾಳೆ ನಾಳೆದಿಂದ ತೆನೆ ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ರೆ ಅವರೇ ಕೂಡ ನಮಗೆ ನಮಗೂ ಆಗುತ್ತೆ ಮತ್ತು ನಾವು ಮಾರ್ಕೆಟ್ ಕೂಡ ಕಳಿಸ್ಬೋದು ಇದರಲ್ಲಿ.
Thank you sir.